ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel P S Life and Living. Friends, ಏನು ಸ್ಪೆಷಲ್ ಅಂದರೆ ನಮ್ಮ ಮನೆಯಲ್ಲಿ ಮದುವೆ ಸಮಾರಂಭ ನಡೀತಾ ಇದೆ ಇನ್ನು ಮುಂದೆ. ಸೊ ಪಿನ್ ಟು ಪಿನ್ ಎಲ್ಲನೂ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೋತಾ ಇರ್ತೀನಿ. ವೀಡಿಯೋಸ್ ಆಗಲಿ, ಯಾವ ರೀತಿ ನಾವು ಫಂಕ್ಷನ್ ಮಾಡ್ತೀವಿ, ನಮ್ಮ ಕಡೆ ಯಾವ ರೀತಿ ಎಲ್ಲ ಇರುತ್ತೆ ಅಂತ ಎಲ್ಲನೂ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಅದರಲ್ಲಿ ಫಸ್ಟ್ ಬಂದುಬಿಟ್ಟು ಲಗ್ನ ಪತ್ರಿಕೆಯ ಫಂಕ್ಷನ್ ಅಂತ ಹೇಳ್ಬೋದು. ಇವಾಗೆ ಲಗ್ನ ಪತ್ರ ಎಲ್ಲ ರೆಡಿ ಆಗಿದೆ. ಸೊ ಹುಬ್ಬಳ್ಳಿಯಲ್ಲಿ ನಾವು ರೆಡಿ ಮಾಡಿದ್ದು. ಈ ಕಲರು ಎಲ್ಲ ಆಗಲಿ, ಎಲ್ಲ ಡಿಸೈನ್ ಆಗಲಿ, ಎಲ್ಲ ನಾನು, ನಮ್ಮ ಅಣ್ಣ, ನಮ್ಮ ತಮ್ಮ ಈ ಥರ ಎಲ್ಲ ಪ್ಲ್ಯಾನ್ ಮಾಡಿ ಮಾಡಿಸಿದ್ದೆವು. ಕಲರ್ ಮಾತ್ರ ನಾನೇ ಸೆಲೆಕ್ಷ್ ಸೆಲೆಕ್ಟ್ ಮಾಡಿದ್ದು. ಸೊ ನಿಮ್ಗೆ ಇಷ್ಟ ಆಯಿತಾ ಅಂತ ಕಮೆಂಟ್ ಮೂಲಕ ಪ್ಲೀಸ್ ತಿಳಿಸಿ ನಮಗೆ. ಸೊ ಏನಂದರೆ ಲಗ್ನ ಪತ್ರಿಕೆ ಹುಬ್ಬಳ್ಳಿಯಿಂದ ರೆಡಿ ಮಾಡಿ ನಮ್ಮ ತಮ್ಮ ತನ್ ತಂದ. ಸೊ ಇವಾಗ ನೆಕ್ಸ್ಟು ಫಸ್ಟು ಫಂಕ್ಷನ್ ಏನಂದರೆ ಲಗ್ನ ಪತ್ರಿಕೆ ಇನ್ವಿಟೇಷನ್ ಕಾರ್ಡನ್ನು ಪೂಜೆ ಮಾಡೋದು. ಸೊ ನಮ್ಮ ಕಡೆ ಯಾವ ರೀತಿ ಮಾಡ್ತೀವಿ ಅನ್ನೋದೇ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ತೀನಿ. ಸೊ ಏನಂದರೆ ಒಂದು ಐದು ಜನ ಮುತ್ತೈದೆಯರಿಗೆ ಕರೆಸ್ಕೊಂಡು ಅವರು ಕೈಯಿಂದನೇ ಪೂಜೆ ಮಾಡಿಸೋದು ಅಂತ ಹೇಳೋದು. ಅಂದರೆ ಅವ್ರ ಕೈ ಅಲ್ಲಿ ಇನ್ವಾಲ್ವ್ ಆಗಬೇಕು ಅನ್ನೋದೇ ಒಂದು ಉದ್ದೇಶ ಆಗಿರುತ್ತೆ. ಸೊ ಈ ಥರ ಇತ್ತು, ಈ ಥರ ಎಲ್ಲ ಇಟ್ಟು. ಸೊ ನಮ್ಮ ಮನೆಯ ಹಿರಿಯರು ಅಂದರೆ ನಮ್ಮದು ಇವರು ನಮ್ಮ ಅಜ್ಜಿ, ನಮ್ಮ ದಾದಿ ಆಗಬೇಕು. ಸೊ ನಮ್ಮದು ಎಲ್ಲ ವಠಾರದಲ್ಲಿ ಇವರೇ ಇವಾಗ ದೊಡ್ಡವರು ಅಂತ, ಹಿರಿಯರು ಅಂತ ಹೇಳ್ತೀವಿ. ಸೊ ಅವ್ರ ಕೈಯಿಂದಲೇ ನಾವು ಫಸ್ಟು ಪೂಜೆ ಮಾಡಿಸಿದ್ದೀವಿ. Because ಅವ್ರಿಗಿಂತ ಒಳ್ಳೆಯವರು, ಅವ್ರಿಗಿಂತ ಬೆಸ್ಟು ಯಾರಾಗ್ತಾರೆ ಅಲ್ವಾ ಈ ಟೈಮಲ್ಲಿ ಈ ಥರ ಪೂಜೆ ಮಾಡೋಕ್ಕೆ. ಮತ್ತು ಅದು ಬೇರೆ ಅವ್ರ ಮುತ್ತೈದೆಯರು. ಸೊ ಹೀಗಾಗಿ ಅವರಿಗೆ ನಾವು ಹೇಳಿದ್ದೀವಿ ದಟ್ ನೀವೇ ಮಾಡಿ ನಿಮ್ಮ ಕೈಯಿಂದನೇ ಪೂಜೆ ಅಂತ ಹೇಳಿದ್ದೀವಿ. ಸೊ ಹೀಗಾಗಿ ಅವ್ರದ್ದು ಅರಿಶಿನ ಕುಂಕುಮ ಈ ಥರ ಎಲ್ಲ ಕಡೆ ಕುಂಕುಮ ಮತ್ತು ಅರಿಶಿನ ಹಚ್ತಾ ಇದ್ದಾರೆ. ಸೊ ಯಾವ ರೀತಿ ಅವರಿಗೆ ಅವರಿಗೆ ಗೊತ್ತಿರುತ್ತೆ. ಸೊ ಹೀಗಾಗಿ ನಾವು ನಮಗೆ ಗೊತ್ತಂಗೆ ನಾವು ನಮ್ಮ ಕಡೆ ಯಾವ ರೀತಿ ಮಾಡ್ತೀವಿ ಅದೇ ಥರ ನಾವು ಮಾಡ್ತಾಯಿದ್ದೀವಿ. ಸೊ ನಿಮ್ಮ ಕಡೆ ಯಾವ ರೀತಿ ಇನ್ವಿಟೇಷನ್ ಕಾರ್ಡ್ ಅಂದರೆ ಲಗ್ನ ಪತ್ರಿಕೆ ಪೂಜೆ ಯಾವ ರೀತಿ ಮಾಡ್ತೀರಿ ಅನ್ನೋದು ಮಾತ್ರ ಕಮೆಂಟ್ ಮೂಲಕ ತಿಳಿಸೋದು ಮಾತ್ರ ಮರಿಬೇಡಿ ಅಂತ ಹೇಳ್ತೀನಿ. ಸೊ ನೋಡಿ, ನನಗಂದ್ರೆ ನಮ್ಮ ಕಡೆ ಮಾಡೋದು ಇಷ್ಟ ಆಯಿತು. Because ಈ ಥರ ಒಂಥರ ನಾನು ಫಸ್ಟ್ ಟೈಮ್ ನೋಡಿದ್ದು. ನನ್ನ ಮದುವೆ ಟೈಮಲ್ಲಿ ಕೂಡ ನಾನು ನೋಡಿರಲಿಲ್ಲ ಯಾವ ಥರ ಮಾಡಿದ್ದು ಅಂತ. ಸೊ ನಮ್ಮ ಅಣ್ಣನ ಮದುವೆ ಟೈಮ್ ನಾನು ಅಲ್ಲೇ ಇದ್ದೆ. ಬಿಕಾ ಇವರು ನಮ್ಮ ಅತ್ತೆ ಸೊಸೆ, ಅವರು ನೆಕ್ಸ್ಟು ಅಂದರೆ ಊದಿನ ಕಡ್ಡಿ ಅವರೆಲ್ಲ ಹಚ್ತಾ ಇದ್ದಾರೆ, ಇಬ್ಬತ್ತಿ ಎಲ್ಲ ಹಚ್ಚಿ ಅವರು ಕೂಡ ಪೂಜೆ ಅಂದರೆ ಇಬ್ಬ ಐದು ಜನರಲ್ಲಿ ಇಬ್ಬರು ಮಾಡಿದರೆ ಸಾಕು ಅಂತ ಹೇಳಿದ್ರಲ್ವ. ಸೊ ಹೀಗಾಗಿ ಅವರಿಬ್ಬರು ಮಾಡ್ತಾಯಿದ್ದಾರೆ. ಅಲ್ಲಿ ನೋಡಿ ತುಂಟಾಟ ನನ್ನ ಮಗದು ಅಪ್ಪುದು ಯಾವ ರೀತಿ ಮಾಡ್ತಾ ಇದ್ದಾನೆ.
ಅವ್ರು ಅವಂದಂದರೆ ಇದ್ದಿದ್ದೇ, ನನ್ನ ಒಂದು ಇರಲಿ ಅಂತ ತರಹ ಒಂದು ಇದ್ದಿದ್ದೆ ಅಂತ ಹೇಳ್ಬೋದು. ಸೊ ಎಲ್ಲರೂ ಹೇಳ್ತಾಯಿದ್ರು, ಅಂದರೆ ಹುಡುಗನ ತಂಗಿ ಫಸ್ಟ್ ಮಾಡಬೇಕು ಪೂಜೆ ಅಂತ ಎಲ್ಲರೂ ನಂಗೆ ಬೈದರು. ಸೊ ಬಟ್ ಏನು ಮಾಡೋಕ್ಕಾಗಲ್ಲ, ಹೆಣ್ಮಕ್ಳು ಪ್ರಾಬ್ಲಮ್ ಯಾವಾಗ ಏನಾಗುತ್ತೆ ಗೊತ್ತಾಗಲ್ಲಲ್ವಾ. ಸೊ ಹೀಗಾಗಿ ನಾನು ಸೈಡಲ್ಲೇ ಇದ್ಕೊಂಡು ಎಲ್ಲ ವೀಡಿಯೋಸ್ ತೊಗೊಂಡು ಎಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಡು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಈ ಥರ ಇತ್ತು ಪೂಜೆ ಎಲ್ಲ ಮಾಡ್ತೀವಿ, ಚೆನ್ನಾಗಿ ಅನ್ನಿಸ್ತು. ಸೊ ಇವಾಗೆ ನಮ್ಮಮ್ಮ ಬಂದುಬಿಟ್ಟು ಎಲ್ರಿಗೂ ಅರಿಶಿನ ಕುಂಕುಮ ಹಚ್ತಾ ಇದ್ದಾರೆ. ಎಸ್, ಹೆಣ್ಮಕ್ಳಿಗೆ ಮೇನ್ ಅಂದರೆ ಇದೆ ಅಲ್ವಾ, ಏನಂದರೆ ಅರಿಶಿನ ಕುಂಕುಮನೇ ಮೇನು. ಅದು ಅಫ್ಕೋರ್ಸ್ ನಾವೆಲ್ಲರಿಗೂ ಹಚ್ಚಬೇಕು, ಅದು ನಮಗೂ ಸೌಭಾಗ್ಯ ಅವರಿಗೂ ಸೌಭಾಗ್ಯ, ಎಲ್ಲರಿಗೂ ಒಳ್ಳೆಯದೇ ಅಂತ ಹೇಳ್ತಾರೆ. ಒಡವೆ ಅಂದರೆ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮನೇ ಅಂತಲೇ ನಾನು ನಂಬಿರೋದು. ಸೊ ಈ ಥರ ಎಲ್ಲರಿಗೆ ಅರಿಶಿನ ಕುಂಕುಮ ಕೊಟ್ಟರು. ಸೊ ತಗೊಂಡು ನೆಕ್ಸ್ಟು ನಮ್ಮ ತಮ್ಮ ಆ ಕಡೆ ಎಲ್ರಿಗೂ ಅಕ್ಕಿ ಕಾಳು ಅಂದರೆ ಅಕ್ಕಿ ಕಾಳು ಇವಾಗ ಕೊಡ್ತಾ ಇದ್ದಾನೆ. Because ಇವಾಗ ಪೂಜೆ ರೆಡಿ ಆಯ್ತಲ್ವ. ಸೊ ಇವಾಗ ಅಕ್ಕಿ ಕಾಳೆಲ್ಲ ಹಾಕಿ ಪೂಜೆ ಮಾಡೋದು ಲಗ್ನ ಪತ್ರಿಕೆ ಮೇಲೆ. ನೋಡಿ ತುಂಟಾಟ ನೋಡಿ, ಒಂದು ಇವಂದೊಂದು ಕ್ಯೂಟಿ ಕ್ಯೂಟಿ ಪೈ, ಏನು ಮಾಡೋಕ್ಕಾಗಲ್ಲ, ಕ್ಯೂಟಿ ಪೈನೇ ನನ್ನ ಮಗ. ಸೊ ಈ ಥರ ಎಲ್ಲ ಮಾಡ್ತೀವಿ, ಪೂಜೆ ಮಾಡ್ತೀವಿ. ಎಸ್ ಫ್ರೆಂಡ್ಸ್, ನಾನು ಈ ವಿಡಿಯೋ ಶಾರ್ಟ್ಸ್ ವಿಡಿಯೋ ಕೂಡ ಹಾಕಿದ್ದೀನಿ, ಚೆನ್ನಾಗಿ ಚೆನ್ನಾಗಿ ಕ್ಲಿಪ್ಪಿಂಗ್ ವೀಡಿಯೋಸ್ ಮಾಡಿ ಎಡಿಟ್ ಮಾಡಿ. ಸೊ ಇಷ್ಟ ಆದಲ್ಲಿ ಪ್ಲೀಸ್ ನೀವು ಶೇರ್ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ಇವಾಗೆ ನೋಡಿ, ಅಂದರೆ ಅವ್ರು ಮೂರು ಜನರಿಗೂ ಕುಂಕುಮ ಹಚ್ಚಿದ್ರಮ್ಮ. ಸೊ ನೆಕ್ಸ್ಟ್ ಅಣ್ಣ, ಅಪ್ಪ, ತಮ್ಮನಿಗೆ ಇವಾಗ ಅಕ್ಕಿ ಕಾಳು ಒಗಿತಾ ಇದ್ದಾರೆ ಕೈ ಮುಗಿದು. ಸೊ ಇದು ಈ ರೀತಿ ನಾವು ಪೂಜೆ ಮಾಡ್ತೀವಿ ಲಗ್ನ. ಸೊ ಈ ರೀತಿ ನಾವು ಲಗ್ನ ಪತ್ರಿಕೆ ಪೂಜೆ ನಮ್ಮ ಕಡೆ ಮಾಡ್ತೀವಿ. ಸೊ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಹೇಳ್ಕೊತಾ, ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ್ ಜಾಸ್ತಿ ಜನರಿಗೆ ರೀಚ್ ಆಗುತ್ತೆ, ಅದರಿಂದ ನನಗೆ ವ್ಯೂ ಆಗಲಿ ಲೈಕ್ ಆಗಿ ಸಿಗುತ್ತೆ ಅಂತ ಹೇಳ್ಕೊತಾ ನಿಮ್ಮೆಲ್ಲರಿಗೆ ಕೇಳ್ಕೊತೀನಿ. Because ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಅಂತ. ಸೊ ಇವಾಗ ನೆಕ್ಸ್ಟು ಎಲ್ಲ ಅವ್ರದ್ದು ಅಂದರೆ ಅವ್ರವ್ರ ಕೆಲಸ ಇತ್ತು, ಸೊ ಅವರು ಪೂಜೆ ಮಾಡಿ ಹೋಗಿಬಿಟ್ರು ಎಲ್ಲ ಇದು ಲೇಡೀಸ್ ಅವರು. ಸೊ ಇವಾಗೆ ಅದಕ್ಕೆ ನಾವು ಎಲ್ಲ ಮಾಡಬೇಕಲ್ವ, ಅಂದರೆ ಫೋಲ್ಡ್ ಮಾಡಿ ಆ ಒಂದು ಎನ್ವಲಪಲ್ಲಿ ಹಾಕಿ ಅದರಲ್ಲಿ ಅಕ್ಕಿ ಕಾಳು ಹಾಕೋದು, ಅದು ಅದಕ್ಕೆ ಅರಿಶಿನ ಹಚ್ಚೋದು, ಈ ಥರ ಎಲ್ಲ ಮಾಡೋದು ಪ್ರೊಸೆಸ್ ಇರುತ್ತಲ್ವ. ಸೊ ಇವಾಗ ನಾವೊಂದು ಐದಾರು ಏಳು ಜನ ಎಲ್ಲರೂ ಸೇರಿ, ಒಬ್ಬರಿಂದ ಈ ಕೆಲಸ ಆಗಲ್ಲ ಫ್ರೆಂಡ್ಸ್, ಈ ಥರ ಎಲ್ಲರೂ ಒಂದೊಂದು ಒಂದೊಂದು ಪಾರ್ಟ್ ಮಾಡ್ಕೊತ ಹೋದರೆ ಒಂದು invitation card ಆಗಲಿ ಒಂದು ಪತ್ರಿಕೆ ಆಗಲಿ ರೆಡಿ ಆಗುತ್ತೆ, ಫುಲ್ ಎನ್ವಲಪಲ್ಲಿ ಹಾಕಿ ರೆಡಿ ಆಗಿಡುತ್ತೆ ಅಂತ. ಇದು ಒಂದು ಪ್ರೊಸೆಸ್ಸು ಕೂಡ ನನಗೆ ತುಂಬ ಇಷ್ಟ ಆಯಿತು. ಈ ಥರ ಎಲ್ಲ ಸೇರಿ ಮಾಡೋದು ಕೂಡ ಒಂಥರ ಇಷ್ಟ ಆಯಿತು. ಒಬ್ಬರು ಫೋಲ್ಡ್ ಮಾಡೋದಾಗಲಿ, ಒಬ್ಬರು ಇನ್ನೊಂದು ಇದು ಕಾರ್ಡಲ್ಲಿ ಹಾಕೋದಾಗಲಿ, ಒಬ್ಬರು ಎನ್ ಎನ್ವಲಪ್ಪಲ್ಲಿ ಹಾಕೋದಾಗಲಿ, ಸೊ ಈ ಥರ ಎಲ್ಲ ಮಾಡಿ ಇಷ್ಟ ಆಯಿತು. ಸೊ ಅದು ಲಗ್ನ ಪತ್ರಿಕೆ ಫಂಕ್ಷನ್ ಇವಾಗ ಮುಗೀತು. ಇವಾಗ ನಾವು ಮಾರ್ಕೆಟಿಗೆ ಹೋಗಿದ್ದೀವಿ, ಬಾಗಲಕೋಟೆ ಮಾರ್ಕೆಟಿಗೆ. Because ಸೀರೆ ಶಾಪಿಂಗ್ ಆಗಲಿ, ಅಂದರೆ ನಮ್ಮ ಅಣ್ಣನಿಗೆ ಕೋಟು ಆ ಶಾಪಿಂಗ್ ಆಗಲಿ, ಅಂದರೆ ಎಲ್ರಿಗೂ ಪಜಾಮ ಅವೆಲ್ಲ ತೊಗೋಬೇಕಿತ್ತು. ಸೊ ಹೀಗಾಗಿ ಹೋಗಿದ್ದೀವಿ. ಹಾಗೆಯೇ ಒಂದಲ್ಲಿ ಕನ್ನಡ ರಾಜ್ಯೋತ್ಸವದ ಫಂಕ್ಷನ್ ನಡೀತಾ ಇತ್ತು, ಅದನ್ನು ಕ್ಲಿಪ್ಪಿಂಗ್ಸ್ ನಾನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ನನಗೂ ತುಂಬ ನೋಡಿ ಇಷ್ಟ ಆಯಿತು. ಸೊ ಇವಾಗೆ ಸೀರೆದು ಜಾಸ್ತಿ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ, ಎಲ್ಲ ಕೋಟ್ದಾಗಲಿ ಎಲ್ಲ ಡ್ರೆಸ್ ಎಲ್ಲ ಬ್ಲೇಜರ್ದಾಗಲಿ. ಸೊ ಯಾವುದು ಕ್ಲಿಪ್ಪಿಂಗ್ಸ್ ಇದೆ ಅದನ್ನೇ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಏನಂದರೆ ಜಾಸ್ತಿ ಬೀಡ್ಸಿದು ಜಗ್ಮಗ್ಗು ಅದು ಇದು ಸೀರೆ ಹಾಕೊಳ್ಳೋದಕ್ಕಿಂತ ಸಾಫ್ಟಾಗಿರುವ ಒಂದು ಸ್ಮೂತ್ ಆಗಿರುವ ಸೀರೆ ಹಾಕಿದ್ರೇ ಒಳ್ಳೆಯದು. Because Appu ಇರ್ತಾನೆ, ಅಪ್ಪುಗೆ ನಾನು ಕ್ಯಾರಿ ಮಾಡಬೇಕು, ಎತ್ಕೋಬೇಕು. ಸೊ ಸೊ ನಾನು ಸೀರೆ ಎಷ್ಟು ಹಗರು ಉಟ್ಕೋತೀನಿ ಅಷ್ಟೇ ಅಪ್ಪುಗೆ ಕೂಡ ಒಳ್ಳೆಯದು. ಮತ್ತು ನಾನು ಕೂಡ ಎಂಜಾಯ್ ಮಾಡ್ಬೋದು, ಅಪ್ಪು ಕೂಡ ಆರಾಮಾಗಿರ್ತಾನೆ. ಅದೇ ಉದ್ದೇಶಕ್ಕೆ ನಾನು ಮತ್ತು ಟ್ರೆಂಡ್ ಕೂಡ ಅಲ್ವಾ, ಮೈಸೂರು ಸಿಲ್ಕ್ ಕ್ರೇಪ್ ಸೀರೆ ಅವೆಲ್ಲ ಟ್ರೆಂಡು. ಸೊ ಹೀಗಾಗಿ ಅನ್ ಅದರಲ್ಲಿಯೇ ನಾನು ಒಂದು ಸೀರೆ ತೊಗೊಂಡೆ. ನನಗೂ ಮತ್ತು ನಮ್ಮಮ್ಮಗೂ ಇಬ್ಬರಿಗೂ ಸೇಮ್ ಸೀರೆನೇ ತೊಗೊಂಡೆ. ಕಲರ್ ಡಿಫ್ರೆಂಟ್ ಡಿಫ್ರೆಂಟು. ಮುಂದೆ ಮದುವೆದಲ್ಲಿ ನಿಮಗೆ ಗೊತ್ತಾಗುತ್ತೆ ಯಾವ ಸೀರೆ ಅಂತ. ತುಂಬಾ ಇಷ್ಟ ಆಯಿತು, ತುಂಬಾ ಸಾಫ್ಟಾಗಿ ಒಂಥರ ಹತ್ತಿ ಥರ ಇತ್ತು ಸೊ ಸೀರೆ ಮಾತ್ರ. ಅದು ತುಂಬ ಕಂಫರ್ಟೇಬಲ್ ಇತ್ತು. ಸೊ ಇವಾಗ ನೆಕ್ಸ್ಟ್ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಒಂದು ಶಾಪ್ ಸಿಕ್ತು, ಟೀ ಕುಡಿಬೇಕಂತ ಹೋಗಿದ್ದೀವಿ. ಬಟ್ ಗಿರ್ಮಿಟ್ ಇತ್ತು, ಗಿರ್ಮಿಟ್ ಮಾಡಿಕೊಟ್ರು ಅವರು. ಆ ಲೇಡಿ ತುಂಬ ಚೆನ್ನಾಗಿ ಗಿರ್ಮಿಟ್ ಮಾಡಿಕೊಟ್ರು. ಸೊ ಈ ಥರ ಎಲ್ಲರೂ ಸೇರಿ ತಿಂದಿವಿ. ಅದು ಸೂಪರ್ ಟೇಸ್ಟಿ ಇತ್ತು. ಸೊ ಅದೆಲ್ಲ ತಿಂದು ಮನೆಗೆ ರೀಚ್ ಆದ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಮನೆ ಹಿಂದೆ ಹೊಲ ಇತ್ತಲ್ವ, ಸೊ ಈ ಥರ ಎಲ್ಲ ರೈತರು ಈ ಥರ ಮಾಡ್ಕೊಂಡು ಬಂದು ಬರೋದು ನಂಗೆ ಇಷ್ಟ ಆಯಿತು. ಒಂಥರ ಒಂದೇ ಲೈನಲ್ಲಿ ಬರ್ತಾಯಿದ್ರು ಲೇಡೀಸ್ ಅವರೆಲ್ಲ, ನೋಡೋಕ್ಕೆ ಇಷ್ಟ ಆಯಿತು. ಒಂದು ಕ್ಲಿಪ್ಪಿಂಗ್ಸ್ ತೊಗೋಬೇಕು, ವೀಡಿಯೋ ಮಾಡ್ಕೋಬೇಕು ಅಂತ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. Because ರೈತರ ವೀಡಿಯೋ ಯಾರಿಗೆ ಇಷ್ಟ ಆಗಲ್ವಲ್ವ. ಸೊ ನನಗೂ ಇಷ್ಟ ಆಯಿತು, ಹಾಗೆ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಂಡು. ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ ಅಂತ ಹೇಳ್ಕೊತಾ thank you for watching. Bye bye.